ಎಲ್ಲರಿಗೂ ನಮಸ್ಕಾರ ವಿದ್ಯಾ ವಾಹಿನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೆಲೋ ಎವ್ರಿ ವನ್ ವೆಲ್ಕಮ್ ಟು ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ ಇವತ್ತಿನ ವಿಡಿಯೋದಲ್ಲಿ ನಾವು ಸವಿ ಕನ್ನಡ ಎರಡನೇ ತರಗತಿಯ ಪಠ್ಯಪುಸ್ತಕದಿಂದ ಪಾಠ ಹತ್ತು ಸತ್ಯವಂತ ಬಾಲಕ ಈ ಪಾಠವನ್ನು ಕಲಿತಾ ಇದ್ದೀವಿ ಇನ್ ಟುಡೇಸ್ ವಿಡಿಯೋ ವಿ ಆರ್ ಲರ್ನಿಂಗ್ ಲೆಸನ್ ನಂಬರ್ ಟೆನ್ ಸತ್ಯವಂತ ಬಾಲಕ ಸತ್ಯವಂತ ಬಾಲಕ ಮೀನ್ಸ್ ಟ್ರೂತ್ಫುಲ್ ಬಾಯ್ ದಿಸ್ ಲೆಸನ್ ಫ್ರಮ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಸವಿ ಕನ್ನಡ ಟೆಕ್ಸ್ಟ್ ಬುಕ್ ಸೊ ಬಿಫೋರ್ ವಿ ಸ್ಟಾರ್ಟ್ ವಿತ್ ದ ಲೆಸನ್ ಹಿಯರ್ ಪಾಠಪೂರ್ವ ಚಟುವಟಿಕೆ ಇಸ್ ಗಿವನ್ ವಾಟ್ ಈಸ್ ಪಾಠಪೂರ್ವ ಚಟುವಟಿಕೆ ದಿಸ್ ಇಸ್ ಪ್ರೀ ಲೆಸನ್ ಆಕ್ಟಿವಿಟಿ ಹಿಯರ್ ಯು ಕ್ಯಾನ್ ಸಿ ಚಿತ್ರಗಳಲ್ಲಿರುವ ವ್ಯಕ್ತಿಗಳನ್ನು ಗುರುತಿಸಿ ಖಾಲಿ ಜಾಗದಲ್ಲಿ ಅವರ ಹೆಸರನ್ನು ಬರೆಯಿರಿ ಹಿಯರ್ ಸಮ್ ಗ್ರೇಟ್ ಪರ್ಸನ್ಸ್ ಪಿಕ್ಚರ್ಸ್ ಆರ್ ಗಿವನ್ ವಿ ಹ್ಯಾವ್ ಟು ಐಡೆಂಟಿಫೈ ಆ್ಯಂಡ್ राइट देअर नेम्स हियर आई विल जस्ट रीड द नेम्स ऑफ दीज ग्रेट पर्सन्स नेताजी सुभाष चंद्र बोस महात्मा गांधीजी दिस डॉक्टर बी आर अंबेडकर ए पी जे अब्दुल कलाम मदर तेरेसा डॉक्टर सर्वपल्ली राधाकृष्णन Radhiba patil swami vivekanand salomarada timaka now let's start with the lesson here in this picture what can you see this is the classroom right here is the teacher and students are sitting here so this is the scenario of classroom let's see what happens ಗುರುಗಳು ತರಗತಿಗೆ ಬರುವುದನ್ನು ಕಂಡರು ಕೂಡಲೇ ಮಕ್ಕಳು ಸದ್ದು ನಿಲ್ಲಿಸಿ ಕುಳಿತರು ಸೊ ಚಿಲ್ಡ್ರನ್ಸ್ ಸಾ ಟೀಚರ್ ಕಮ್ಮಿಂಗ್ ಟು ದ ಕ್ಲಾಸ್ ಗುರುಗಳು ಮೀನ್ಸ್ ಟೀಚರ್ ತರಗತಿಗೆ ಟು ಕ್ಲಾಸ್ ಬರುವುದನ್ನು ಕಮ್ಮಿಂಗ್ ಕಂಡರು ಮೀನ್ಸ್ ದಿಸ್ ಸಾ ಸಾ ಟೀಚರ್ ಕಮ್ಮಿಂಗ್ ಟು ದ ಕ್ಲಾಸ್ ಆ್ಯಂಡ್ ಇಮಿಡಿಯೇಟ್ಲಿ ಕೂಡಲೇ ಇಮಿಡಿಯೆಟ್ಲಿ ದೆ ಸ್ಟಾಪ್ ಮೇಕಿಂಗ್ ನಾಯ್ಸ್ ಆ್ಯಂಡ್ ದೆ ಆಲ್ ಸ್ಯಾಟ್ ಸದ್ದು ನಿಲ್ಲಿಸಿ ಮೀನ್ಸ್ ದ ಸ್ಟಾಪ್ಡ್ ನಾಯ್ಸ್ ಕುಳಿತರು ಗುರುಗಳು ಒಳಗೆ ಬಂದರು ಟೀಚರ್ ಕೇಮ್ ಇನ್ಸೈಡ್ ಒಳಗೆ ಮೀನ್ಸ್ ಇನ್ ಇನ್ಸೈಡ್ ಮಕ್ಕಳು ನಿಂತು ಗುರುಗಳಿಗೆ ವಂದಿಸಿದರು ಆಲ್ ದ ಚಿಲ್ಡ್ರನ್ ಮಕ್ಕಳು ಮೀನ್ಸ್ ಚಿಲ್ಡ್ರನ್ ನಿಂತು ಸ್ಟುಡಾಪ್ ಗುರುಗಳಿಗೆ ಹೊಂದಿಸಿದರು ದಿ ವೆಸ್ಟ್ ಟು ಟೀಚರ್ ದೆನ್ ಗುರುಗಳು ಮಕ್ಕಳೇ ಈ ದಿನದ ಪಾಠವನ್ನು ಪ್ರಾರಂಭ ಪ್ರಾರಂಭಿಸೋನವೇ ದೆನ್ ಟೀಚರ್ ಆಸ್ ಟು ಚಿಲ್ಡ್ರನ್ ಮಕ್ಕಳೇ ಚಿಲ್ಡ್ರನ್ ಈ ದಿನದ ಪಾಠವನ್ನು ಪ್ರಾರಂಭಿಸೋನವೇ ಶಲ್ ವಿ ಸ್ಟಾರ್ಟ್ ಟುಡೇಸ್ ಲೆಸನ್ ಈ ದಿನದ ಮೀನ್ಸ್ ಟುಡೇಸ್ ಪಾಠವನ್ನು ಲೆಸನ್ ಪ್ರಾರಂಭಿಸೋ ವಿ ಮೀನ್ಸ್ ಶೆಲ್ ವಿಲ್ ವಿ ಸ್ಟಾರ್ಟ್ ಟುಡೇಸ್ ಲೆಸನ್ ಎಂದರು ಟೀಚರ್ ಆಸ್ಟ್ ಮಕ್ಕಳೆಲ್ಲ ಆಗಲಿ ಗುರುಗಳೇ ಎಂದರು ದೆನ್ ಆಲ್ ದ ಚಿಲ್ಡ್ರನ್ ಸೆಡ್ ಓಕೆ ಟೀಚರ್ ದೆನ್ ಮಕ್ಕಳೆಲ್ಲ ಮೌನವಾಗಿ ಸಾರಿ ಆಗಲಿ ಗುರುಗಳೇ ಎಂದರು ನಾನು ನಿನ್ನೆ ದಿನ ನೀಡಿದ್ದ ಲೆಕ್ಕಗಳನ್ನು ಯಾರು ಮಾಡಿಕೊಂಡು ಬಂದಿದ್ದೀರಿ ಸೊ ವಾಟ್ ಡಿ ಟೀಚರ್ ಆಸ್ಟ್ ಹಿಯರ್ ಟೀಚರ್ ಆಸ್ಟ್ ನಾನು ನಿನ್ನೆ ದಿನ ನಾನು ಮೀನ್ಸ್ ಐ ನಿನ್ನೆ ದಿನ ಎಸ್ಟರ್ಡೇ ನೀಡಿದ್ದ ಲೆಕ್ಕಗಳನ್ನು ಗಿವನ್ ಕ್ಯಾಲ್ಕುಲೇಷನ್ಸ್ ಆರ್ ಸಮ್ಸ್ ಆರ್ ಪ್ರಾಬ್ಲಮ್ಸ್ ಯಾರು ಮಾಡಿಕೊಂಡು ಬಂದಿದ್ದೀರಿ ಹೂ ಹೂ ಹ್ಯಾಸ್ ಸಾಲ್ವ್ಡ್ ಎಸ್ಟರ್ಡೇಸ್ ಕ್ಯಾಲ್ಕುಲೇಷನ್ ವಿಚ್ ಹ್ಯಾವ್ ಗಿವನ್ ಫಾರ್ ಹೋಮ್ ವರ್ಕ್ ದೆನ್ ಮಕ್ಕಳೆಲ್ಲ ಮೌನವಾಗಿ ಕುಳಿತರು ಆಲ್ ಚಿಲ್ಡ್ರನ್ ಅರ್ ಸೈಲೆಂಟ್ ಮೌನವಾಗಿ ಆಲ್ ಚಿಲ್ಡ್ರನ್ ಸ್ಯಾಟ್ ಇನ್ ಸೈಲೆನ್ಸ್ ಅವರಲ್ಲಿ ಒಬ್ಬ ಬಾಲಕ ಎದ್ದು ನಿಂತನು ಸೊ ಅಮಂಗ್ ದೆಮ್ ಒನ್ ಬಾಯ್ ಸ್ಟುಡಪ್ ಎದ್ದು ನಿಂತನು ಸ್ಟುಡಪ್ ಗುರುಗಳೇ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ದೆನ್ ಹೀ ಸ್ಯಾಡ್ ಟೀಚರ್ ಐ ಹ್ಯಾವ್ ಡನ್ ದ ಕ್ಯಾಲ್ಕುಲೇಷನ್ಸ್ ಗುರುಗಳು ಆ ಹುಡುಗ ಮಾಡಿ ತಂದಿರುವ ಲೆಕ್ಕಗಳನ್ನು ಪರಿಶೀಲಿಸಿದರು ಮೀನ್ಸ್ ಗುರುಗಳು ವಾಟೆವರ್ ದ್ಯಾಟ್ ಬಾಯ್ ಆ ಹುಡುಗ ದ್ಯಾಟ್ ಬಾಯ್ ವಾಟೆವರ್ ಹಿ ಹ್ಯಾ ಡನ್ ದ ಕ್ಯಾಲ್ಕುಲೇಷನ್ಸ್ ಟೀಚರ್ ಎಕ್ಸಾಮ್ ಇನ್ ದ್ಯಾಟ್ ಮೀನ್ಸ್ ಹೀ ಚೆಕ್ಟ್ ಎಲ್ಲವೂ ಸರಿಯಾಗಿದ್ದವು ಆಲ್ ಕ್ಯಾಲ್ಕುಲೇಷನ್ಸ್ ವರ್ ಕರೆಕ್ಟ್ ಸರಿಯಾಗಿದ್ದವು ಮೀನ್ಸ್ ಕರೆಕ್ಟ್ व्यार्थिय मेले अभिमान मूड़ो व्यार्थिया मेले अभिमान मूड़ा व्यार्थी मीन स्टूडेंट मेले अभिमान मी प्रउड सो हि वाज सो प्रउड आफ् हिम दैट हि हाज साकुलेन्ग बालकन भेष ಬಾ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಎಂದರು ದೆನ್ ಟೀಚರ್ ಸೆಡ್ ಟು ದ್ಯಾಟ್ ಬಾಯ್ ದಟ್ ವೆರಿ ಗುಡ್ ಯು ಆರ್ ವೆರಿ ಇಂಟೆಲಿಜೆಂಟ್ ಜಾಣ ಮೀನ್ಸ್ ಇಂಟೆಲಿಜೆಂಟ್ ಬಾ ಕಮ್ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಮುಂದಿನ ಸಾಲಿನಲ್ಲಿ ಮೀನ್ಸ್ ಫಸ್ಟ್ ರೋ ಕುಳಿತುಕೋ ಮೀನ್ಸ್ ಸಿಟ್ ಕಮ್ ಆ್ಯಂಡ್ ಸಿಟ್ ಫಸ್ಟ್ ರೋ ಆದರೆ ಆ ಬಾಲಕ ನಿಂತಲ್ಲಿಯೇ ನಿಂತಿದ್ದ ಬಟ್ that boy was standing where he was standing there only avanu ondu hejje he didn't even take one step ahead neeru his eyes were filled with tears kannugalalli neeru kann neeru means tears okay so this is what does this first paragraph tell us teacher will come to the class okay and the children were all got silent and they wished teacher and then teacher asked to the children that shall we start with today's lesson before starting with the today's lesson he asked yesterday i have given some calculations who has done that so in that one boy stood up and said that i have uh, solved the calculations and then teacher saw all that and then he said all the calculations were correct and so teacher was very happy and was proud of that boy that is why he said that you are very intelligent come and sit in the first row but that boy did not uh, walk he did not he didn't even take a step ahead and his eyes were filled with tears ನಾವು ಲೆಟ್ ಸಿ ವೈ ಹಿಸ್ ಐಸ್ ವರ್ ಫಿಲ್ಡ್ ವಿತ್ ಟೀಯರ್ಸ್ ಆ್ಯಂಡ್ ವಾಟ್ ಹ್ಯಾಪನ್ಸ್ ನೆಕ್ಸ್ಟ್ ಹುಡುಗ ಅಳುವುದನ್ನು ಕಂಡು ಗುರುಗಳಿಗೆ ಆಶ್ಚರ್ಯವಾಯಿತು ಸೊ ಗುರುಗಳು ಟೀಚರ್ ವಾಸ್ ಸರ್ಪ್ರೈಸ್ ಟು ಸೀ ದ ಬಾಯ್ ಕ್ರೈಯಿಂಗ್ ಅಳುವುದು ಮೀನ್ಸ್ ಕ್ರೈಯಿಂಗ್ ಏಕಪ್ಪಾ ನಿನಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಇಷ್ಟವಿಲ್ಲವೇ ದೆನ್ ಏಕಪ್ಪ ವೈ ಏಕಪ್ಪ ಮೀನ್ಸ್ ವೈ ಡಿಯರ್ ಡೋಂಟ್ ಯು ವಾಂಟ್ ಟು ಸಿಟ್ ಇನ್ ಅ ಫಸ್ಟ್ ರೋ ಯು ಡೋಂಟ್ ಲೈಕ್ ಟು ಸಿಟ್ ಇನ್ ಅ ಫಸ್ಟ್ ರೋ ದೆನ್ ಟೀಚರ್ ಆಸ್ಟ್ ದಟ್ ದೆನ್ ಆ ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ ದಟ್ ಬಾಯ್ ಡಿಡ್ ನಾಟ್ ಲೈಕ್ ಲೈಯಿಂಗ್ ಸುಳ್ಳು ಮೀನ್ಸ್ ಲೈಂಗ್ ಲೈ ಅದಕ್ಕಾಗಿ ಅವನು ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದನು ದೆನ್ ದ್ಯಾಟ್ ವಾಯ್ಸ್ ಸ್ಯಾಡ್ ದ್ಯಾಟ್ ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ ಟೀಚರ್ ಪ್ಲೀಸ್ ಫರ್ ಗಿವ್ ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ ಸ್ವತಃ மீன்ஸ் மைசெல்ஃப் ஐ ஹாவ் நாட் டன் தீஸ் கேல்க்குலேஷன்ஸ் மைசெல்ஃப்ஃப் ஐ ஹவ் டேக்கன் ஹெல்ப் ஆஃப் சம் அதர் பர்சன் ஓகேவர நெருவினிந்த மாந்தேன்வர நெருவினு மீன்ஸ் வித் ஹெல்ப் ஆஃப் அதர் என்று ஈசை ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಅಚ್ಚರಿ ಮತ್ತು ಆನಂದವಾಯಿತು ದೆನ್ ಗುರು ವಾಸ್ ವೆರಿ ಅಚ್ಚರಿ ಮೀನ್ಸ್ ಸರ್ಪ್ರೈಸ್ಡ್ ಆ್ಯಂಡ್ ಆನಂದ ಮೀನ್ಸ್ ಹ್ಯಾಪಿ ಆರ್ ಡಿಲೈಟೆಡ್ ಹಿ ವಾಸ್ ವೆರಿ ಸರ್ಪ್ರೈಸ್ಡ್ ಆ್ಯಂಡ್ ಡಿಲೈಟೆಡ್ ಟು ಸಿ ದಟ್ ಬಾಯ್ಸ್ ಪ್ರಾಮಾಣಿಕತೆ ಆನೆಸ್ಟಿ ಸಿನ್ಸಿಯಾರಿಟಿ ಆಫ್ ದಟ್ ಬಾಯ್ ದೆನ್ ಹೀ ಸೈಡ್ ಬಾಲಕನಿಗೆ ಟು ದ ಬಾಯ್ ಮಗು ನೀನು ಸತ್ಯವನ್ನು ಹೇಳಿದ್ದೀಯ ನನಗೆ ತುಂಬ ಮೆಚ್ಚುಗೆಯಾಯಿತು ಈಸ್ ಸೆಡ್ ಚೈಲ್ಡ್ ಯು ಹ್ಯಾವ್ ಸೆಡ್ ದ ಟ್ರೂತ್ ಸೊ ಐ ಆಮ್ ವೆರಿ ಹ್ಯಾಪಿ ಫಾರ್ ದ್ಯಾಟ್ ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೋ ಕೀಪ್ ಇಟ್ ಅಪ್ ಕೀಪ್ ದಿಸ್ ಗುಡ್ ಕ್ವಾಲಿಟಿ ಆಫ್ ಯು ಆಲ್ವೇಸ್ ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯಾ ಇನ್ ಲೈಫ್ ಯು ವಿಲ್ ಬಿಕಮ್ ಅ ಗ್ರೇಟ್ ಪರ್ಸನ್ ಸೊ ಕೀಪ್ ಇಟ್ ಅಪ್ ಎಂದು ಹರಸಿದರು ಮೀನ್ಸ್ ಹಿ ಪ್ಲೆಸ್ಡ್ ಹಿಮ್ ಎಲ್ಲರಿಗೂ ತಿಳಿಯುವಂತೆ ತಾವೇ ಲೆಕ್ಕ ಮಾಡಿ ತೋರಿಸಿದರು ಸೊ ನಾವು ಟೀಚರ್ ಓನ್ಲಿ ಡಿಟ್ ದಟ್ ಕ್ಯಾಲ್ಕುಲೇಷನ್ಸ್ ಮಕ್ಕಳಿಗೆ ಸಂತೋಷವಾಯಿತು ಚಿಲ್ಡ್ರನ್ ವರ್ ವೆರಿ ಹ್ಯಾಪಿ ಫಾರ್ ದ್ಯಾಟ್ मुंदे मुदे गुर सत्यवयु देन इन फ्यूचर द टीचर्स वर्ड्स केम ट्रू सत्यव मी ट्रू आ सत्यवंत बालकने गोपाल कृष्ण गोखले मीन हू इज दैट ट्रुथफुल बॉय ऑनेस्ट बॉय दैट इज गोपाल कृष्ण गोखले दिस इज गोपाल कृष्ण गोखले ಇವರನ್ನು ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಗುರುಗಳೆಂದು ಸ್ವೀಕರಿಸಿದ್ದರು ಸಿ ಇವನ್ ಮಹಾತ್ಮ ಗಾಂಧೀಜಿ ಹ್ಯಾಸ್ ಎಕ್ಸೆಪ್ಟೆಡ್ ಗೋಪಾಲಕೃಷ್ಣ ಗೋಖಲೆ ಆ್ಯಸ್ ಅ ಪೊಲಿಟಿಕಲ್ ಗುರು ಪಾಲಿಟಿಕಲ್ ಗುರು ರಾಜಕೀಯ ಮೀನ್ಸ್ ಪೊಲಿಟಿಕಲ್ ಗುರು ಗೋಖಲೆಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು ಸೊ ಗೋಖಲೆ ಗೋಪಾಲಕೃಷ್ಣ ಗೋಖಲೆಜಿ ಹ್ಯಾವ್ ಟೇಕನ್ ಪಾರ್ಟಿಸಿಪೇಟೆಡ್ ಇನ್ ಇನ್ ಫ್ರೀಡಮ್ ಸ್ಟ್ರಗಲ್ ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು ಸೊ ಈ ಸೆಡ್ ದಟ್ ಎಜುಕೇಶನ್ ಇಸ್ ಇಂಪಾರ್ಟೆಂಟ್ ಫಾರ್ ವಿಮೆನ್ಸ್ ವಿಮೆನ್ಸ್ ಆಸ್ ವೆಲ್ ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿಸಿದರು ಶಿಕ್ಷಣದ ಮೂಲಕ ಮೀನ್ಸ್ ಥ್ರೂ ಎಜುಕೇಷನ್ ಹ್ಯಾಸ್ ಕ್ರಿಯೇಟೆಡ್ ಅವೇರ್ನೆಸ್ ಅಬೌಟ್ ಪಾಲಿಟಿಕ್ಸ್ ಜಾಗೃತಿ ಮೀನ್ಸ್ ಅವೇರ್ನೆಸ್ ಮೂಡಿಸಿದರು ಅಬೌಟ್ ಪಾಲಿಟಿಕ್ಸ್ ಥ್ರೂ ಎಜುಕೇಷನ್ ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು ಎನ್ನುವ ಮನೋಭಾವನೆಯನ್ನು ಬೆಳೆಸಿದರು ಸೊ ಹಿಸ್ ಕ್ರಿಯೇಟೆಡ್ ದ ದಟಿಟ್ಯೂಡ್ ಇನ್ ಪೀಪಲ್ ದ್ಯಾಟ್ ವಿ ಆಲ್ ಆರ್ ಸಿಟಿಜನ್ ಸಿಟಿಸನ್ಸ್ ಆಫ್ Um, India, Bharat Desh, the Prajegal means citizens. So this is about lesson. Here some words are given. I will just read those words and tell you the meaning of those words. Okay. Guru means teacher. सत्यवंत राजकीय मीन पॉलीटिकल प्रामाणिकते मीनियरीटी और जान इंटेलीजेंट्जे मी स्े वंदो मी विश मौन मीन सैले होराट मी स्ट्रगल आनंद मीन्स डीलैटेड और हेपीनस हरसो प्लस इष्ट लाइक स्वतः मीन स्वत मीन्स हिमसेफ् और विच विल डू बै अवर्सेट स्वतः अभिमान प्रौड शिक्षण एजुकेशन क्षमसी Means forgiveness. Mahatma, Mahatma, Gandhiji, that is Mahatma. Swatantra, freedom. Achari, means surprise. Jagruti, means awareness. Ashcharya, this also means surprised. Dayavittu, please. Parishilisu, means examine or check. Sakriya, means actively. Manubhava means attitude. So, these are the words meaning. And link for the question answers I will share in the description box. Kindly go through that and learn the question answers. Thank you.